ರಾಜ್ಯಾದ್ಯಂತ ವಿಪರೀತ ಬಿಸಿಲಿನ ತಾಪಕ್ಕೆ, ಈ ಬಿಸಿಗಾಳಿ ಧಗೆ ಬಿಸಿಲಿಗೆ ಜನಜೀವನ ತತ್ತರಿಸಿ ಹೋಗಿದೆ. ಈ ಬಿಸಿಲಿನ ತಾಪಕ್ಕೆ ನಾವೇ ನಿಟ್ಟುಸಿರು ಬಿಡುವಂತಾಗಿದೆ. ಆದರೆ ಪುಟ್ಟ ಬದುಕನ್ನ ಕಟ್ಟಿಕೊಳ್ಳುತ್ತಿರುವ ಪಕ್ಷಿಗಳ ಪಾಡೇನು? ಆ ವಿಚಾರವನ್ನ ಅರಿತು ಕೊಪ್ಪಳ ತಾಲೂಕಿನ ಮೆಳ್ಳಿಗೇರಿ ಗ್ರಾಮದ ಫಕೀರಪ್ಪ ಮ್ಯಾಗಳಮನಿ ಎಂಬುವರು ಬಿಸಿಲಿನ ತಾಪಕ್ಕೆ ತತ್ತರಿಸುತ್ತಿರುವ ಪಕ್ಷಿಗಳಿಗೆ ತಮ್ಮ ಮನೆಯ ಮುಂಭಾಗದ ಗಿಡಗಳಿಗೆ ನೀರಿನ ತೊಟ್ಟೆಗಳನ್ನು ಕಟ್ಟಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಸಮಾಜ ಸೇವಕರು, ಕಾನೂನು ವಿದ್ಯಾರ್ಥಿ, ಅಂಬೇಡ್ಕರ್ ಸೇನೆ ಘಟಕದ ಜಿಲ್ಲಾಧ್ಯಕ್ಷರು ಆಗಿರುವಂತ ಫಕೀರಪ್ಪ ಮ್ಯಾಗಳಮನಿ ಎಂಬುವರು ಹಲವು ವರ್ಷಗಳ ಕಾಲ ಈ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ.